ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಚೆನ್ನಣ್ಣ ವಾಲಿಕಾರ ಇವರು ಬರೆದಂತಹ ಕಪ್ಪು ಜನತೆಯ ಸೂರ್ಯನಿಗೆ ಅನ್ನುವಂತಹ ಈ ಕವಿತೆಯ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಮೊದಲಿಗೆ ನಾವು ಚೆನ್ನಣ್ಣ ವಾಲಿಕಾರ ಇವರ ಪರಿಚಯವನ್ನು ನೋಡ್ತಾ ಹೋಗೋಣ. ಚೆನ್ನಣ್ಣ ವಾಲಿಕಾರ ಬಂಡಾಯ ಕವಿಗಳಲ್ಲಿ ಒಬ್ಬರಾಗಿದ್ದಾರೆ. ಇವರು ದಲಿತರ ದನಿಯಾಗಿ ಅನ್ಯಾಯದ ವಿರುದ್ಧ ಬಂಡೇಳುವ ಕ್ರಾಂತಿಕಾರರಾಗಿ ಹೆಸರು ಮಾಡಿದವರು. ಜನಪರ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಕಾವ್ಯ, ಸಣ್ಣಕತೆ, ಕಾದಂಬರಿ, ನಾಟಕ, ಬಯಲಾಟ, ಸಂಪಾದನೆ ಹೀಗೆ ಹಲವು ಕ್ಷೇತ್ರಗಳಲ್ಲಿ ಮೂವತ್ತಕ್ಕಿಂತಲೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ. ಹಾಗೆ ಇವರು ಜಾನಪದ ಸಾಹಿತ್ಯದಲ್ಲಿನ ಅಪರಿಮಿತ ಆಸಕ್ತಿ ಅವರ ಕಾವ್ಯದ ಮೇಲೂ ಕೂಡ ಪ್ರಭಾವವನ್ನು ಬೀರಿದೆ ಎನ್ನಬಹುದು. ಕಾವ್ಯದಲ್ಲಿ ಜಾನಪದ ಸೊಗಸು ವಿಶೇಷವಾಗಿ ಎದ್ದು ಕಾಣುತ್ತದೆ. ಚೆನ್ನಣ್ಣ ವಾಲಿಕಾರರು ಒಂದು ಕವನ ಸಂಕಲನವನ್ನು ಪ್ರಕಟಿಸಿದ್ದಾರೆ. ಪ್ಯೂಮಾ ವ್ಯೂಮಾ ಅನ್ನುವಂಥದ್ದು ಇವರ ಮಹಾಕಾವ್ಯ. ಇವರು ವೃತ್ತಿಯಲ್ಲಿ ಎಲ್ ವಿ ಡಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ನಂತರ ಗುಲ್ಬರ್ಗ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಈಗ ನಾವು ಕಪ್ಪು ಜನತೆಯ ಸೂರ್ಯನಿಗೆ ಅನ್ನುವಂತಹ ಈ ಕವನದ ಪ್ರಶ್ನೋತ್ತರವನ್ನು ಗಮನಿಸೋಣ. ಮೊದಲಿಗೆ ವಿದ್ಯಾರ್ಥಿಗಳೇ, ನಾಲ್ಕು ಪ್ರಶ್ನೆಗಳು ಬರಬಹುದು. ಮೊದಲ ಪ್ರಶ್ನೆ ನೋಡಿ, ಅಂಬೇಡ್ಕರ್ ಶೋಷಿತರ ಬಾಳಿನ ಬೆಳಕು ಈ ಮಾತನ್ನು ಕವನದ ಹಿನ್ನೆಲೆಯಲ್ಲಿ ವಿಶದಪಡಿಸಿ. ಎರಡನೇ ಪ್ರಶ್ನೆ, ಕಪ್ಪು ಜನತೆಯ ಸೂರ್ಯನಿಗೆ ಕವನದಲ್ಲಿ ಚಿತ್ರಣಗೊಂಡ ಅಂಬೇಡ್ಕರ್ ಅವರ ವ್ಯಕ್ತಿತ್ವವನ್ನು ತಿಳಿಸಿ. ಮೂರನೇ ಪ್ರಶ್ನೆ, ಅಂಬೇಡ್ಕರ್ರ ಮುಂದಾಳತ್ವದಲ್ಲಿ ಮಾತ್ರ ದಲಿತರ ಉದ್ಧಾರ ಸಾಧ್ಯ ಎಂಬುದನ್ನು ಕವಿ ಅಥವಾ ಕವನ ಪ್ರತಿಪಾದಿಸುವುದು ಹೇಗೆ? ನಾಲ್ಕನೇ ಪ್ರಶ್ನೆ, ಕಪ್ಪು ಜನತೆಯ ಸೂರ್ಯನಿಗೆ ಈ ಕವನದ ಸ್ವಾರಸ್ಯವನ್ನು ಅಥವಾ ಆಶಯವನ್ನು ಬರೆಯಿರಿ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿಗೂ ಭೇಟಿ ನೀಡಿ. ಹಾಗೆ ನಿಮ್ಮ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಮುಂದೆ ಯಾವುದಾದರೂ ಪಾಠ ಬೇಕು ಅಂತ ಇದ್ದಲ್ಲಿ ಒಂದು ಕಮೆಂಟ್ ಮಾಡಿ, ಕೂಡಲೇ ನಾನು ಅಪ್ಲೋಡ್ ಮಾಡಿ ಹಾಕ್ತೇನೆ. ಸರಿ, ಈಗ ನಾಲ್ಕು ಪ್ರಶ್ನೆಗಳನ್ನು ಹೇಳಿದ್ದೆ ನೋಡಿ, ಅದರ ಉತ್ತರವನ್ನು ನಾವು ನೋಡೋಣ.
ಚೆನ್ನಣ್ಣ ವಾಲಿಕಾರರು ಬರೆದಂತಹ ಕಪ್ಪು ಜನತೆಯ ಸೂರ್ಯನಿಗೆ ಅನ್ನುವಂಥದ್ದು ಬಹಳ ಮಹತ್ವದ ಕವನ. ಹಿಂದಿನ ಕಾಲದಿಂದಲೂ ಮೇಲ್ವರ್ಗದವರ ಶೋಷಣೆಗೆ ಒಳಗಾಗಿರುವಂತಹ ದಲಿತ ಜನರು, ಅಂದರೆ ಕೆಳವರ್ಗದವರು, ಅವರ ಉದ್ಧಾರವಾಗಬೇಕು ಅಂತ ಇದ್ದರೆ, ಅವರೆಲ್ಲ ಆ ಒಂದು ಶೋಷಣೆಯಿಂದ ಹೊರಗೆ ಬರಬೇಕು ಅಂತ ಇದ್ದರೆ ಅದು ದಲಿತರ ಸೂರ್ಯನಾಗಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರಿಂದ ಮಾತ್ರ ಸಾಧ್ಯ ಅನ್ನುವಂತಹ ಕವಿಯ ನಿಲುವನ್ನು ಈ ಒಂದು ಕವನದಲ್ಲಿ ನಾವು ಕಾಣಬಹುದು. ಇಲ್ಲಿ ಕಪ್ಪು ಜನತೆ, ಕಪ್ಪು ಜನತೆ ಅನ್ನುವಂಥದ್ದು ದಲಿತರನ್ನು ಉದ್ದೇಶಿಸಿ ಹೇಳುವಂಥದ್ದು, ಕೆಳವರ್ಗದವರನ್ನು ಉದ್ದೇಶಿಸಿ ಹೇಳಿರುವಂಥದ್ದು. ಇನ್ನು ಸೂರ್ಯ, ಸೂರ್ಯ ಅಂದರೆ ಇಲ್ಲಿ ಅಂಬೇಡ್ಕರ್ ಅಂದರೆ ಕತ್ತಲ ಗವಿಯ ಹಾಗೆ ಇರುವಂತಹ ಆ ಒಂದು ಲೋಕದಲ್ಲಿ, ದಲಿತರ ಲೋಕದಲ್ಲಿ ಕಪ್ಪು ಜನತೆಯ ಸೂರ್ಯ ಅಂದರೆ ದಲಿತ ಜನಾಂಗಕ್ಕೆ, ದಲಿತರ ಲೋಕಕ್ಕೆ ಬೆಳಕಾಗಿರುವಂತಹ, ಬೆಳಕಿನ ಹಾಗೆ ಬಂದಿರುವಂತಹ ಅಂಬೇಡ್ಕರ್ ಇವರು ದಲಿತ ಜನಾಂಗದ ಬೆಳಕಾಗಿ ಕಾರ್ಯನಿರ್ವಹಿಸುತ್ತಾರೆ. ಹಾಗಾಗಿ ಅವರನ್ನು ದಲಿತರ ಸೂರ್ಯ, ಅಂದರೆ ಕೆಳವರ್ಗದವರ ಸೂರ್ಯ, ಕೆಳವರ್ಗದವರ ಬೆಳಕು ಅನ್ನುವ ರೀತಿಯಲ್ಲಿ ಈ ಕವನದಲ್ಲಿ ನಾವು ಕಾಣುತ್ತೇವೆ. ದಲಿತ ಜನಾಂಗದ ಕತ್ತಲೆಯ ಲೋಕಕ್ಕೆ ಸೂರ್ಯನಂತೆ ಬೆಳಕಾದವರು ಅಂಬೇಡ್ಕರ್. ಇವರು ಕತ್ತಲ ಗವಿಯಿಂದ ಹುಟ್ಟಿ ಬಂದ ಕಪ್ಪು ಜನರ ಸೂರ್ಯ ಆದವರು. ದನಿಯಿಲ್ಲದ ಕೊರಳಿಗೆ ದನಿಯಾಗಿ ದಲಿತರನ್ನು ಉಳಿಸಿದಂತಹ ಧೀರರು ಅಂಬೇಡ್ಕರ್ ಅವರು. ಮಳೆಯ ಹನಿಗೆ ಭೂಮಿ ಬಾಯಿ ಬಿಡುವಂತೆ ದಲಿತರ ಎದೆ ಅಂಬೇಡ್ಕರ್ರ ಪ್ರೀತಿಯ ನೀರಿಗೆ ಹಸಿದುಕೊಳ್ಳು ಹಸಿದುಕೊಳ್ಳುತ್ತದೆ. ನಮ್ಮವರು ಎನ್ನುವವರು ಇಲ್ಲದೆ ಗತಿಗೆಟ್ಟು ಹೋದ ದಲಿತ ಜನಾಂಗಕ್ಕೆ ಒಂದು ಗತಿಯಾಗಿ, ಒಂದು ದನಿಯಾಗಿ ಒದಗಿ ಬಂದವರು ಅಂಬೇಡ್ಕರ್. ಈ ಅಂಬೇಡ್ಕರ್ ಹೇಗೆ ಬಂದರು ಅನ್ನೋದಕ್ಕೆ ಇಲ್ಲಿ ಕವಿ ಹೇಳ್ತಾರೆ, ಮುಂಗಾರು ಮಳೆಯ ಮೊದಲ ಹನಿಯಾಗಿ ಈ ನೆಲಕ್ಕೆ ಬಂದಾಗ ಭೂಮಿ ಆಕಾಶ ಒಂದಾಗಿ ಮಿಂಚು ಹೊಡೆದಂತೆ ದಲಿತರ ಎದೆಯಲ್ಲಿ ಸಂಚಾರವಾಗುತ್ತದೆ, ಮಿಂಚಿನ ಸಂಚಾರವಾಗುತ್ತದೆ. ಆದರೆ ಬೆಳೆ ಬರುವ ಮೊದಲೇ ಬಿಟ್ಟು ಹೋದಂತೆ ಅಂಬೇಡ್ಕರರು ತಮ್ಮನ್ನು ಅಗಲಿ ಹೋದಾಗ ಈ ದಲಿತ ಜನಾಂಗಕ್ಕೆ ನೋವಾಗುತ್ತದೆ. ಅಂದರೆ ತಮ್ಮ ಜನಾಂಗ ಉದ್ಧಾರವಾಯಿತು ಎಂದು ತಿಳಿದುಕೊಳ್ಳುವಷ್ಟರಲ್ಲಿಯೇ, ಸಂತೋಷ ಪಡುವಷ್ಟರಲ್ಲಿಯೇ ಬಾಬಾ ಅಂಬೇಡ್ಕರ್ ಅವರ ಅಂತ್ಯವಾಗ್ತದೆ. ಹಾಗಾಗಿ ಇವರೆಲ್ಲ ಇವರೆಲ್ಲ ನೋವನ್ನು ಅನುಭವಿಸ್ತಾರೆ. ಅವರು ಹೋದದ್ದು ದಲಿತರನ್ನು ಸುಲಿಯುವ, ಶೋಷಿಸುವ ಕಳ್ಳಕಾಕರಿಗೆ, ಅಂದರೆ ಮೇಲ್ವರ್ಗದವರಿಗೆ, ಮೇಲ್ಜಾತಿಯವರಿಗೆ. ಹಗಲಲ್ಲೇ ದಲಿತರನ್ನು ಲೂಟಿ ಮಾಡಲು ಒಳ್ಳೆಯದಾಗಿ ಪರಿಣಮಿಸ್ತದೆ. ಪಕ್ಕ ಬರುವ ಮೊದಲೇ ತನ್ನ ತಾಯಿ ತನ್ನ ಪ ಮರಿಯನ್ನು ಬಿಟ್ಟು ಹೋದಂತೆ, ಅಂದರೆ ರೆಕ್ಕೆ ರೆಕ್ಕೆ ಪುಕ್ಕಗಳು ಬರುವ ಮೊದಲೇ ಆ ಮರಿಯ ತಾಯಿ ಬಿಟ್ಟು ಹೋದಂತೆ. ಮಗು ಅಂಬೆಗಾಲಿಡುವ ಮೊದಲೇ ಅದರ ತಾಯಿ ಬಿಟ್ಟು ಹೋದಂತಾಗಲು, ಅಂದರೆ ಅಂಬೇಡ್ಕರ್ ಅವರು ದಲಿತರನ್ನು ಬಿಟ್ಟು ಹೋಗುವಂಥದ್ದು ಹೇಗೆ ಒಂದು ಪುಕ್ಕ ಬರುವ ಮೊದಲೇ, ರೆಕ್ಕೆ ಬರುವ ಮೊದಲೇ ಹಕ್ಕಿ ಮರಿಯನ್ನು ತನ್ನ ತಾಯಿ ಹೇಗೆ ಬಿಟ್ಟು ಬಿಡುತ್ತದೋ, ಬಿಟ್ಟು ಹೋಗುತ್ತದೋ, ಮಗು ಅಂಬೆಗಾಲಿಟ್ಟು ತನ್ನ ನಡೆಯನ್ನು ಇನ್ನೇನು ಹೆಜ್ಜೆ ಇಡಬೇಕು ಅನ್ನುವಷ್ಟರಲ್ಲಿ ಅದರ ತಾಯಿ ಹೊರಟು ಹೋದ ಹಾಗೆ ಇಲ್ಲಿ ದಲಿತರಿಗೆ ಅಂಬೇಡ್ಕರ್ ಬಿಟ್ಟು ಹೋದ, ತಮ್ಮನ್ನು ಬಿಟ್ಟು ಹೋದದ್ದು ಈ ರೀತಿ. ಅಂದರೆ ಅವರು ಅರ್ಧ ಕತ್ತಲಲ್ಲಿ ಅರ್ಧ ಬೆಳಕಿನಲ್ಲಿ ಇದ್ದಂತಾಗ್ತದೆ. ದಲಿತರಿಗೆ ಪೂರ್ಣ ಬೆಳಕಾಗುವಂತಹ ಮೊದ ಬೆಳಕಾಗುವ ಮೊದಲೇ ಅಂಬೇಡ್ಕರ್ ಅವರು ದಲಿತರನ್ನು ಅಗಲಿದ್ದು ದಲಿತರನ್ನು ತುಳಿಯುವಂತಹ ಮೇಲ್ವರ್ಗದವರಿಗೆ ಅನುಕೂಲವಾಯಿತು ಅನ್ನುವಂಥದ್ದನ್ನು ಹೇಳ್ತಾರೆ ಇಲ್ಲಿ. ಈ ಪರಿಣಾಮವಾಗಿ ಮೇಲ್ವರ್ಗದವರು ಈ ಕೆಳವರ್ಗದವರನ್ನು ತುಳಿಯುತ್ತಾ ಇರ್ತಾರೆ. ಈ ದಲಿತರು ತಮ್ಮ ಸರಿಸಮಾನವಾಗಿ ನಿಲ್ಲುವಂಥದ್ದು ಅವರಿಗೆ ಸರಿ ಕಾಣುವುದಿಲ್ಲ, ಅದನ್ನು ಅವರು ಒಪ್ಪುವುದಿಲ್ಲ. ಈ ಮೇಲಿನವರು ಮೀಸಲಾತಿ ಬೇಡ ಅಂತ ತಕರಾರು ತೆಗಿತಾರೆ. ಹಿಂದೆ ಬಸವಣ್ಣ ಈ ದಲಿತರನ್ನು ಎತ್ತಿ ಹಿಡಿದ ಈ ನಾಡಿನಲ್ಲಿ ಏನೇನೋ ನಡೆಯುತ್ತದೆ. ಹೊಲೆಯ ಮಾದಿಗರು ಮುಂದೆ ಬರುವುದು ಮೇಲಿನವರಿಗೆ ಅದು ಸರಿ ಕಾಣುವುದಿಲ್ಲ. ಜೀತದಾಳುಗಳು ಸಿಗದೇ ಇದ್ದಾಗ ಮೇಲಿನವರು ಹೀಗೆ ಯೋಚನೆ ಮಾಡ್ತಾರೆ, ತಾವೇ ದುಡಿಯಬೇಕಾಗುತ್ತದೆ. ಮೆಟ್ಟು ಇದ್ದವರು ಮುಕುಟ ಆಗಲು ಮೇಲಿನವರಿಗೆ ದೊಡ್ಡ ಬೇನೆ ಬ ಬಡಿದುಕೊಳ್ಳುತ್ತದೆ. ಅಂದರೆ ಅವರು ಕೆಳವರ್ಗದವರು ತಮ್ಮ ಸರಿಸಮಾನವಾಗಿ ನಿಲ್ಲುವುದನ್ನು ಅವರು ಬಯಸುವುದಿಲ್ಲ. ಹಾಗೆ ಅವರು ಒಳ್ಳೆಯ ಕೆಲಸಕ್ಕೆ ಹೋಗುವುದನ್ನು ಇವರು ಬ ಬಯಸುವುದಿಲ್ಲ. ಹಾಗೆ ಈ ಕೆಳವರ್ಗದವರಿಗೆ ಮೀಸಲಾತಿಯನ್ನು ಮೀಸಲಾತಿ ಸಿಗುವುದನ್ನು ಅವರು ಒಪ್ಪುವುದಿಲ್ಲ. ದಲಿತರ ಶೋಷಣೆಯ ದುರಂತಕ್ಕೆ ಮೇಲ್ನವರಷ್ಟೇ ಕಾರಣರಲ್ಲ, ಈ ದಲಿತರಲ್ಲಿಯೂ ಕೆಲವು ಲೀಡರ್ಗಳು, ನಾಯಕರು ಕಾರಣರಾಗಿದ್ದಾರೆ. ಅಲ್ಲದೆ ಈ ದಲಿತರಲ್ಲಿ ಒಗ್ಗಟ್ಟು ಕೂಡ ಇಲ್ಲದೇ ಇರುವುದು ಕಾರಣವಾಗಿದೆ ಅಂತ ಕವಿ ಹೇಳ್ತಾರೆ. ದಲಿತ ದಲಿತರಲ್ಲಿರುವಂಥ ಈ ಚೋಟ ಮೋಟ ಲೀಡರ್ಗಳು ತಮಗೆ ತಿನ್ನಲು ಸಿಕ್ಕರೆ ಸಾಕು, ಉಳಿದವರು ಸಾಯಲಿ ಅನ್ನುವಂತಹ ವ್ಯಕ್ತಿತ್ವವುಳ್ಳವರು. ಹೊಲೆಯ ಮಾದಿಗರು ಅನ್ನುವಂತಹ ಜಗಳವನ್ನು ಹಚ್ಚಿ ಇವರ ಲಾಭವನ್ನು ಹೊಡೆಯುತ್ತಾರೆ. ಎಲ್ಲ ಕಾಲದಲ್ಲೂ ಇಂಥವರು ಇದ್ದದ್ದರಿಂದಲೇ ದಲಿತರು ಸಾಯಬೇಕಾಯಿತು ಅನ್ನೋದನ್ನು ಕವಿ ಹೇಳ್ತಾರೆ. ಈ ಕವಿಗೆ ಇನ್ನೊಂದು ಅಪಾರವಾದಂಥ ನಂಬಿಕೆ ಯಾವ ಇದೆ, ಅದು ಯಾವುದೆಂದರೆ ಬಾಬಾ ಸಾಹೇಬರು ಈ ನೆಲಕ್ಕೆ ಬರುವಾಗ ದಲಿತರ ಪಾಲಿನ ಮಳೆಯಾಗಿ ಸುರಿಯುತ್ತಾ ಬಂದದ್ದು ಸುಳ್ಳಾಗುವುದಿಲ್ಲ ಅನ್ನುವಂಥದ್ದು. ಹಾಗಾಗಿ ಈ ಕವಿ ಬಾಬಾ ಸಾಹೇಬರಿಂದ ಆದ ಮಳೆಯು ವ್ಯರ್ಥ ಹೋಗದು ಅನ್ನುತ್ತಾರೆ. ಈ ಮಳೆಯಲ್ಲಿ ಕಸಕಡ್ಡಿ ರಾಡಿ ಎಲ್ಲವೂ ಬರುವ ಮಾತು ಸಹಜ. ಆದರೆ ಅದಕ್ಕಾಗಿ ತಲೆ ಕೆಡಿಸಿಕೊಳ್ಳುವಂತಿಲ್ಲ. ತಳ ಬುಡ ಸೋಸಿದ ಮೇಲೆ ತಿಳಿ ನೀರು ಸಿಕ್ಕೇ ಸಿಗುತ್ತದೆ. ಯಾವ ಕೆಲಸವೂ ಕೂಡ ಒಮ್ಮೆ ಒಮ್ಮೆಲೆ ಆಗುವುದಿಲ್ಲ, ಅದಕ್ಕೆ ತಾಳ್ಮೆ ಬೇಕು ಅಂತ ಕವಿ ಹೇಳ್ತಾರೆ. ಹಾಗೆ ದಲಿತರಲ್ಲಿ ಒಡಕು ಅಂದರೆ ಅವರಲ್ಲಿ ಒಗ್ಗಟ್ಟು ಇಲ್ಲದೇ ಇರುವುದು ಕೂಡ, ಅವರ ನಡುವೆ ಇರುವಂಥ ಬಿರುಕು ಕೂಡ ಈ ಒಂದು ದುರಂತಕ್ಕೆ ಕಾರಣವಾಗ್ತದೆ. ದಲಿತ ಜನ ಯಾವಾಗಲೂ ತಮ್ಮ ಒಡಕಿನಿಂದ ಸತ್ತಿದೆ ಅತ್ತಿದೆ. ಆದರೆ ಎಲ್ಲ ದಲಿತರೆಲ್ಲ ಒಕ್ಕಟ್ಟಾದರೆ ಒಗ್ಗಟ್ಟಾದರೆ ಅವರ ಪೀಡೆ ಒಂದೂ ಉಳಿಯುವುದಿಲ್ಲ. ಎಂದರೆ ದಲಿತರು ಒಗ್ಗಟ್ಟಾದರೆ ಮಾತ್ರ ಈ ಮೇಲ್ವರ್ಗದವರ ಪೀಡೆ ಒಂದೂ ಉಳಿಯದೆ ನಾಶವಾಗುತ್ತದೆ. ತಮ್ಮ ಬದುಕಿಗೆ ತಾವೇ ಕಾರಣರಾದ್ದರಿಂದ ಇನ್ನಾದರೂ ಕೂಡ ಈ ನಾಯಿ ಬದುಕನ್ನು ದೂಡಿ ಒಗ್ಗಟ್ಟಾಗಬೇಕು ಅನ್ನುವಂಥದ್ದನ್ನು ಅನ್ನುವಂತಹ ಕರೆಯನ್ನು ಕವಿ ನೀಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗತಿಸಿ ಹೋದ ಮೇಲೆ ದಲಿತರಿಗೆ ಅವರಿಗೆ ದಲಿತರಿಗೆ ಅವರದ್ದೇ ಆದಂತಹ ಒಂದು ಮುಖಂಡರ ಅವಶ್ಯಕತೆ ಇದೆ ಅನ್ನುತ್ತಾರೆ ಕವಿ. ಮೇಲಿನವರು ತಮ್ಮ ದಲಿತ ಜನರ ಮಧ್ಯೆ ಕಟ್ಟಿದ ಗೋಡೆ, ಆ ಗೋಡೆಯನ್ನು ಒಡೆಯಲು ದಲಿತರ ಕೈಗೆ ಹಾರೆಯಾಗಿ ಬರಬೇಕು. ಅವರು ತಮ್ಮ ಭೀಮ ಶಕ್ತಿಯನ್ನು ತಮ್ಮ ದಲಿತ ಜನ ಜನಕ್ಕೆ ನೀಡಬೇಕು. ಸಿಂಹದಂತೆ ಗುಡುಗಲು ಸಿಡಿಲಾಗಿ ಅವರ ಎದೆಯಲ್ಲಿ ಸೇರಿ ಸೇರಿಕೊಳ್ಳಬೇಕು ಎಂದು ಕವಿ ಕರೆಯನ್ನು ಕೊಡುತ್ತಾರೆ. ಅಷ್ಟೇ ಅಲ್ಲ, ನಮ್ಮ ಕೈ ಮೈ ನೀನು ಆದಲ್ಲಿ ಮಾತ್ರ ನಾವು ಉಳಿದೆವು, ನಮ್ಮ ತಲೆ ಮನ ಆದಲ್ಲಿ ಮಾತ್ರ ನಾವು ಬೆಳೆದೆವು. ನೀನೇ ನಾವು, ನಾನೇ ನೀನು, ಈ ಹೊಂದಾಣಿಕೆ ಆದಲ್ಲಿ ಮಾತ್ರ ನಾವು ಇರುತ್ತೇವೆ. ಬರೀ ಹೆಸರಿಗೆ ನಿನ್ನ ನೆನೆದರೆ ಏನೂ ಆಗುವುದಿಲ್ಲ ಎಂದು ಅಂಬೇಡ್ಕರ್ ಅವರಲ್ಲಿ ಕವಿ ಕೇಳಿಕೊಳ್ಳುತ್ತಾರೆ. ಈ ದಲಿತರ ಹೋರಾಟ ಏಳಿಗೆಗಳಲ್ಲಿ ಸದಾಕಾಲ ಅಂಬೇಡ್ಕರ್ ಅಂತಹ ಅಂಬೇಡ್ಕರ್ ಅಂತಹ ಮುಂದಾಳತ್ವದ ಅವಶ್ಯಕತೆ ಇದೆ ಎನ್ನುವಲ್ಲಿಯೇ ಅವರ ವ್ಯಕ್ತಿತ್ವದ ಸಿದ್ಧಿಯ ಪತಾಕೆ ಇರುವುದನ್ನು ನಾವು ಕಾಣುತ್ತೇವೆ. ಅಷ್ಟೊಂದು ಆಳವಾದಂತಹ ವ್ಯಕ್ತಿತ್ವವನ್ನು ಹೊಂದಿದಂತಹ ಅಂಬೇಡ್ಕರ್ ಯಾವ ಯಾವುದೇ ಕಾಲಕ್ಕೆ ಆಗಲಿ ಅಂಬೇಡ್ಕರನ್ನು ಕಲ್ಪಿಸಿಕೊಳ್ಳುವಂತಹ ಅಥವಾ ಕೈಬಿಟ್ಟ ದಲಿತ ಚಳುವಳಿ ಸಾಧ್ಯವೇ ಇಲ್ಲ ಎನ್ನುವಷ್ಟರ ಮಟ್ಟಿಗೆ ಅಂಬೇಡ್ಕರ್ ಅವರ ಪ್ರಭಾವ ಇದೆ ಅನ್ನುವಂಥದ್ದನ್ನು ಕವಿ ಇಲ್ಲಿ ಈ ಕವನದ ಮುಖಾಂತರ ನಮಗೆ ತಿಳಿಸುತ್ತಾರೆ. ಇನ್ನು ವಿದ್ಯಾರ್ಥಿಗಳೇ, ಟಿಪ್ಪಣಿಗೂ ಕೂಡ ಇದೇ ಪ್ರಶ್ನೆ ಬರ್ಬೋದು. kappu janateya sooryanige ಇದನ್ನೇ ಬರ್ಕೊಂಡ್ಬಿಡಿ. ಇನ್ನು ಒಂದು ಅಂಕದ ಪ್ರಶ್ನೆಗಳು ಈ ರೀತಿ ಬರ್ತವೆ, ಗಮನಿಸಿ. kappu janateya sooryanige ಬರೆದ ಕವಿ ಯಾರು? ಉತ್ತರ ಚೆನ್ನಣ್ಣ ವಾಲೀಕಾರ.
ಎರಡನೇ ಪ್ರಶ್ನೆ, ಕತ್ತಲ್ಗವಿ ಎಂದರೆ ಏನು? ಉತ್ತರ, ದಲಿತ ಲೋಕ. ಮೂರನೇ ಪ್ರಶ್ನೆ, ಕಪ್ಪು ಜನ ಯಾರು? ಉತ್ತರ, ದಲಿತರು. ನಾಲ್ಕನೇ ಪ್ರಶ್ನೆ, ದಲಿತ ಜನಾಂಗದ ಸೂರ್ಯ ಯಾರು? ಉತ್ತರ, ಅಂಬೇಡ್ಕರ್. ಐದನೇ ಪ್ರಶ್ನೆ, ದಲಿತರಿಗೆ ಮುಂಗಾರು ಮಳೆ ಮೊದಲ ಹನಿ ಯಾರು? ಉತ್ತರ, ಅಂಬೇಡ್ಕರ್. ಆರನೇ ಪ್ರಶ್ನೆ, ಅಂಬೇಡ್ಕರ ಪ್ರೀತಿ ನೀರಿಗೆ ಹಸಿದವರು ಯಾರು? ಉತ್ತರ, ದಲಿತರು. ಏಳನೇ ಪ್ರಶ್ನೆ, ತುಳಿಯುವ ಜನಕ್ಕೆ ಒಳ್ಳೆಯದಾದದ್ದು ಯಾವಾಗ? ಉತ್ತರ, ಅಂಬೇಡ್ಕರ್ ಅವರು ಗತಿಸಿ ಹೋದಾಗ. ಎಂಟನೇ ಪ್ರಶ್ನೆ, ಗಿದ್ನ ಕೊಡಲು ಗದ್ದಲ ನಡೆಸಿದವರು ಯಾರು? ಉತ್ತರ, ಮೇಲಿನವರು. ಒಂಬತ್ತನೇ ಪ್ರಶ್ನೆ, ಹಿಂದೆ ದಲಿತರನ್ನು ಎತ್ತಿದವರು ಯಾರು? ಉತ್ತರ, ಬಸವಣ್ಣನವರು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಕಪ್ಪು ಜನತೆಯ ಸೂರ್ಯ, ಚೆನ್ನಣ್ಣ ವಾಲಿಕಾರ ಅವರು ಬರೆದಂತಹ ಕಪ್ಪು ಜನತೆಯ ಸೂರ್ಯ ಅನ್ನುವಂಥ ಈ ಕವನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಇನ್ನು ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.